ಅಪಾರ್ಥಗಳ ಮತ್ತು ಅಪವ್ಯಾಖ್ಯಾನಗಳ ಮತ್ತು ಹುಸಿ ವ್ಯಾಖ್ಯಾನಗಳ ಕಾಲ ಇದು. ನಾವು ಭಾಷೆಗಿರ್ತಕ್ಕಂತಹ ವ್ಯಂಗ್ಯವನ್ನಾಗಲಿ, ವಿಡಂಬನೆಯಾಗಲಿ, ಅದರ ಧ್ವನ್ಯಾರ್ಥವನ್ನಾಗಲಿ ಹುಡುಕದೆ ವಾಚ್ಯಾರ್ಥವನ್ನೂ ಸರಿಯಾಗಿ ತಿಳ್ಕೊಳಕ್ಕಾಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಈ ಕೂಗುಮಾರಿಗಳ ಕಾಲದಲ್ಲಿ ನಾವು ಇರೋದ್ರಿಂದ ನಾವೇನಾದರೂ ಮಾತಾಡ್ಬಿಟ್ಟು ಆಮೇಲೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಹೇಳುವಂಥ ಸ್ಥಿತಿಗೆ ತಲುಪಿಬಿಟ್ಟಿದ್ದೇವೆ. ಬಿ ಟಿ ಜಾಹ್ನವಿ ಅವರ ಈ ಕಥಾ ಸಂಕಲನದ ಬಿಡುಗಡೆ ಮತ್ತು ಅಧ್ಯಕ್ಷತೆ, ಈ ದ್ವಿಪಾತ್ರ ಅಭಿನಯ ಮಾಡಬೇಕು ಅಂತ ಹೇಳಿ ನನಗೆ ನನ್ನ ಆತ್ಮೀಯರಾದ ಸೌಮ್ಯ ಕೋಡೂರವರು ಅಪ್ಪಣೆ ಕೊಡಿಸಿದ ಫಲವಾಗಿ ಇಲ್ಲಿದ್ದೀನಿ. ಅವರು ಬಿ ಟಿ ಜಾಹ್ನವಿ ಅವರ ಪರವಾಗಿ ನನ್ನನ್ನು ಕೇಳಿದರು. ವಾಸ್ತವವಾಗಿ ಇಲ್ಲಿವರೆಗೆ ಜಾಹ್ನವಿ ನೀವು ಬಂದು ಬಿಡುಗಡೆ ಮಾಡಿ ಅಂತ ಕೇಳೇ ಇಲ್ಲ ಅವರು. ಅವ್ರು ಕೇಳಬೇಕಾಗಿಲ್ಲ. ಯಾಕೆ ಅಂತಂದರೆ ಜಾಹ್ನವಿ ಅವರ ಪುಸ್ತಕವನ್ನು ಬಿಡುಗಡೆ ಮಾಡೋದು ನನಗೊಂದು ಸಂತೋಷದ ಸಂಗತಿ ಅಂತ ಅಂದ್ಕೊಂಡೇ ನಾನು ಬಂದಿದ್ದೇನೆ. ಜಾಹ್ನವಿ ಅವರ ಕಥೆಗಳು ಬಹಳ ಹಿಂದೆ ಬಂದು ಈ ಹತ್ತು ವರ್ಷದಲ್ಲಿ ಅವರು ಹೆಚ್ಚು ಬರೆದಿಲ್ಲ ಅಂತ ಹೇಳಿ ನನ್ನ ಗೆಳೆಯ ರವಿಕುಮಾರ್ ನೇಹಾ ಅವರು ಹೇಳಿದರು. ಈ ಸಮಾರಂಭ ನೋಡಿದ್ದಾದ ಮೇಲೆ ಜಾಹ್ನವಿ ಅವರು ಒಬ್ಬರು ಸುದ್ದಿಯಾಕೆ ಒಬ್ಬರು ಗದ್ಯಾಕೆ ಅಂತ ಸುಮ್ಮನೆ ಇರಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಅವರು ನಮ್ಮ ಸುದ್ದಿಗೂ ಬರಬೇಕು, ನಮ್ಮ ಗದ್ದಲಕ್ಕೂ ಬರಬೇಕು. ಅಷ್ಟು ಜನ ಇಲ್ಲಿ ಸೇರ್ಕೊಂಡಿದ್ದಾರೆ. ಹಾಗಾಗಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಬಂದಿರುವಂತಹ ಈ ಕೇಳುಗರ ಮತ್ತು ನೋಡುಗರ ಪ್ರೀತಿ ಇದೆಯಲ್ಲ, ಇದು ಬಹಳ ದೊಡ್ಡದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮೊದಲು ನಿಮಗೆಲ್ಲ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜಾಹ್ನವಿಯವರ ಕಥಾ ಸಂಕಲನವನ್ನು ಕುರಿತಂತೆ ಮತ್ತು ಅವರ ವ್ಯಕ್ತಿತ್ವವನ್ನು ಕುರಿತಂತೆ ಈಗಾಗಲೇ ಮೂರು ಜನ ಮಾತಾಡಿದ್ದಾರೆ ಮತ್ತು ಕತೆಗಾರ್ತಿಯೂ ಮಾತಾಡಿದ್ದಾರೆ. ನನಗೇನು ಉಳಿದಿದೆ ಅಂತ ನನಗೆ ಪ್ರಶ್ನೆ. ಈ ಅಧ್ಯಕ್ಷತೆ ವಹಿಸೋರ್ಗೆ ಇದೊಂದು ಕಷ್ಟ ಇರುತ್ತೆ ಯಾವಾಗಲೂ. ಬಿಡುಗಡೆ ಮಾಡೋರಿಗೆ ಒಂದು ಸೌಲಭ್ಯ ಇರುತ್ತೆ. ಏನಂದರೆ ಬಿಡುಗಡೆ ಮಾಡಿದ್ದಲ್ಲ ಸೌಲಭ್ಯ. ಏಕೆಂದರೆ ಇವತ್ತು ಬಿಡುಗಡೆ ಮಾಡೋರು ಒಬ್ಬರೇ ಮಾಡೋದೇ ಇಲ್ಲ, ಎಲ್ಲರೂ ಪೊಲೀಸ್ ಸ್ಟೇಷನ್ ಸ್ಲೇಟ್ ಹಿಡ್ಕೊಂಡು ನಿಂತಾಗೆ ಎಲ್ಲರೂ ಪುಸ್ತಕ ಹಿಡ್ಕೊಂಡು ನಿಂತಿರ್ತೇವೆ. ಅದು ಅದಲ್ಲ, ಅಂದರೆ ನಾನು ತಮಾಷೆಗೆ ಹೇಳ್ತಿದ್ದೀನಿ ಆ ಮಾತನ್ನು. ನನ್ನ ಜೊತೆ ಪುಸ್ತಕ ಹಿಡ್ಕೊಂಡು ನಿಂತಿದ್ದವ್ರು ಯಾರೂ ತಪ್ಪು ತಿಳ್ಕೊಬಾರ್ದು ಅಂತ ಕೇಳ್ಕೊಂಡು, ಯಾಕೆಂದರೆ ಇದು ಅಪಾರ್ಥಗಳ ಮತ್ತು ಅಪವ್ಯಾಖ್ಯಾನಗಳ ಮತ್ತು ಹುಸಿ ವ್ಯಾಖ್ಯಾನಗಳ ಕಾಲ ಇದು. ನಾವು ಭಾಷೆಗಿರ್ತಕ್ಕಂತಹ ವ್ಯಂಗ್ಯವನ್ನಾಗಲಿ, ವಿಡಂಬನೆಯಾಗಲಿ, ಅದರ ಧ್ವನ್ಯಾರ್ಥವನ್ನಾಗಲಿ ಹುಡುಕದೆ ವಾಚ್ಯಾರ್ಥವನ್ನೂ ಸರಿಯಾಗಿ ತಿಳ್ಕೊಳಕ್ಕಾಗದೇ ಇರತಕ್ಕಂಥ ಸನ್ನಿವೇಶದಲ್ಲಿ ಈ ಕೂಗುಮಾರಿಗಳ ಕಾಲದಲ್ಲಿ ನಾವು ಇರೋದ್ರಿಂದ ನಾವೇನಾದರೂ ಮಾತಾಡ್ಬಿಟ್ಟು ಆಮೇಲೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಹೇಳುವಂಥ ಸ್ಥಿತಿಗೆ ತಲುಪಿಬಿಟ್ಟಿದ್ದೇವೆ. ಅದು ಅದು ಒಂದು ರೀತಿ. ಆದರೆ ಒಂದು ಸೌಲಭ್ಯ ಏನಂದರೆ, ಬಿಡುಗಡೆ ಮಾಡಿದವನು ಮೊದಲು ಮಾತಾಡಬಹುದು.
ಆ ಮೊದಲು ಮಾತಾಡುವ ಸೌಲಭ್ಯವನ್ನು ನನಗೆ ತಪ್ಪಿಸಲೇಬೇಕು ಅಂತ ಈ ಸೌಮ್ಯ ಕೊಡೂರವರು ತೀರ್ಮಾನ ಮಾಡಿ ಕಡೆಗೆ ಎರಡು ಬಿಡುಗಡೆ ಮತ್ತು ಅಧ್ಯಕ್ಷತೆ ಎರಡೂ ಇರಬೇಕು ಅಂದಿದ್ದಾರೆ. ಅದು ಏನು ಕೊಟ್ಟರು ಬಹಳ ಸಂತೋಷವಾಗಿ ನಾನು ಸ್ವೀಕರಿಸಿದ್ದೇನೆ. ಏಕೆಂದರೆ ಜಾಹ್ನವಿಯವರ ಕತೆಗಳ ಬಗೆಗೆ ನನಗಿರುವ ಪ್ರೀತಿ ಮತ್ತು ಗೌರವ ಇದಕ್ಕೆ ಮುಖ್ಯವಾದಂಥ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಅವರು ಸಾಕಷ್ಟು ವಿವರವಾಗಿ ಮಾತಾಡಿದ್ದಾರೆ. ಅವರು ದಲಿತ ಲೋಕದ ತಲ್ಲಣಗಳನ್ನು ಈ ಕತೆಗಳು ಹೇಗೆ ಹೇಳ್ತವೆ ಅಂತ ಹೇಳಿದರು. ಓದಿನ ರಾಜಕಾರಣವನ್ನು ಕುರಿತು ಮಾತಾಡಿದರು. ಅದು ಓದಿನ ರಾಜಕಾರಣ ಮಾತ್ರ ಅಲ್ಲ, ಅದು ವಿಮರ್ಶೆಯ ರಾಜಕಾರಣವೂ ಹೌದು. ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಗತಿಸ್ಥಿತಿ ಅನ್ನುವಂಥ ಕಾದಂಬರಿಯ ಹೆಸರನ್ನು ಹೇಳಿಬಿಟ್ಟು ಹಾಗೆ ಮುಂದುವರೆದು ಬಿಟ್ರು. ಅದು ಆ ಗತಿಸ್ಥಿತಿ ಅನ್ನುವಂಥ ಕಾದಂಬರಿ ಬಂದಾಗ ನಾನು ಅದೇ ತಾನೇ ಎಂ ಎ ಮುಗಿಸಿ ತುಮಕೂರಿನಲ್ಲಿ ಮೇಷ್ಟ್ರಾಗಿದ್ದೆ. ಆಗ ಸಾಕ್ಷಿ ಪತ್ರಿಕೆ ಗೋಪಾಲಕೃಷ್ಣ ಅಡಿಗರು ಸಂಪಾದಿಸ್ತಾ ಇದ್ದಂಥ ಒಂದು ತ್ರೈಮಾಸಿಕ ಸಾಹಿತ್ಯ ಪತ್ರಿಕೆಯಲ್ಲಿ ಗತಿಸ್ಥಿತಿಯನ್ನು ಕುರಿತಂತೆ ಒಂದು ದೀರ್ಘವಾದ ಲೇಖನ ಬಂತು. ಅದು ಆ ಲೇಖನದಲ್ಲಿ ಅದನ್ನ ಎಷ್ಟೆಲ್ಲ ಹೊಗಳ್ಬೋದು ಅಷ್ಟು ಚೆನ್ನಾಗಿ ಹೊಗಳಿದ್ರು. ಅದು ಆ ಕಾದಂಬರಿ ಅದಕ್ಕೆ ಅರ್ಹವಲ್ಲ ಅಂತ ನಾನು ಹೇಳ್ತಿಲ್ಲ. ಅದು ಬಂದಾಗ ನಾನು ತುಮಕೂರಿನಲ್ಲಿ ಅಪರೂಪಕ್ಕಿದ್ದ ಒಂದೆರಡು ಬುಕ್ ಸ್ಟಾಲಲ್ಲಿ ವಿಚಾರಿಸಿದೆ, ಪುಸ್ತಕ ಸಿಕ್ಕಲಿಲ್ಲ. ಆಮೇಲೆ ಬೆಂಗಳೂರಿನಲ್ಲಿ ಸಿಗ್ಬೋದೇನೋ ಅಂತ ಬೆಂಗಳೂರಿನ ಎಲ್ಲ ಪುಸ್ತಕದ ಅಂಗಡಿಗಳಿಗೂ ಅಲದ್ರೂ ಗತಿಸ್ಥಿತಿ ಅನ್ನೋ ಪುಸ್ತಕನೇ ಸಿಕ್ಕಲಿಲ್ಲ. ಯಾಕೆಂದ್ರೆ ಅದು ಬಂದೇ ಇರಲಿಲ್ಲ. ಅಂದರೆ ಪುಸ್ತಕವೊಂದು ಬರುವುದಕ್ಕೆ ಮುಂಚೆಯೇ ಅದರ ಬಗೆಗೆ ವಿಮರ್ಶೆಯೊಂದು ಪ್ರಕಟವಾಗೋದ್ರ ಮುಖಾಂತರವಾಗಿ ನೀವು ಇದನ್ನು ಓದಬೇಕಾದ ಪುಸ್ತಕ ಎನ್ನುವ ಒಂದು ಭೂಮಿಕೆಯನ್ನು ಸಿದ್ಧ ಮಾಡೋದಿದೆಯಲ್ಲ, ಓದಿನ ದೃಷ್ಟಿಯಿಂದ, ಪುಸ್ತಕ ಸಂಸ್ಕೃತಿಯ ದೃಷ್ಟಿಯಿಂದ ಅದು ಸರಿನೇ ಇದ್ದಿರಬಹುದು. ಆದರೆ ಆ ಒಂದು ಅವಕಾಶ ಅಥವಾ ಇನ್ವರ್ಟೆಡ್ ಕಾಮರ್ಸಲ್ಲಿ ಹೇಳೋದಾದ್ರೆ ಅಂಥದ್ದೊಂದು ಅದೃಷ್ಟ ಎಷ್ಟು ಜನ ಲೇಖಕ ಲೇಖಕಿಯರಿಗೆ ಸಿಗುತ್ತೆ? ಎಲ್ರಿಗೂ ಸಿಗೋದಿಲ್ವಲ್ಲ. ಅದು ವಿಮರ್ಶೆಯ ರಾಜಕಾರಣ. ಇನ್ನೊಂದು ಉದಾಹರಣೆ ಈ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬಂತು. ನಾನು ಎಂ ಎ ಓದ್ತಾ ಇದ್ದ ಸಂದರ್ಭದಲ್ಲಿ ಅನೇಕರ ಕವಿತೆಗಳನ್ನು ಬಂದು ಬಂದು ಓದ್ತಾ ಇದ್ರು ನಮ್ಮ ವಿದ್ಯಾರ್ಥಿಗಳಿಗೆ. ಎ ಕೆ ರಾಮಾನುಜನ್ ನೀವೆಲ್ಲ ಕೇಳಿರ್ತೀರಿ, ಬಹಳ ದೊಡ್ಡ ಜಾನಪದ ವಿದ್ವಾಂಸರು. ಅವರ ವಿದ್ವತ್ತಿನ ಬಗೆಗೆ, ಅವರ ಕಾವ್ಯದ ಬಗ್ಗೆ ನನಗೆ ವಿಶೇಷವಾದ ಗೌರವ ಇದೆ. ಅವರ ಹೊಕ್ಕುಳಲ್ಲಿ ಹೂವಿಲ್ಲ ಅಂತ ಒಂದು ಕವನ ಸಂಕಲನ, ಮೊದಲನೇ ಕವನ ಸಂಕಲನ ಬಂದಾಗ ಕೇಳಿಬಂದ ವಿಮರ್ಶೆಯ ಮಾತೇನೆಂದರೆ, ಬರೆಯದೇ ಬಿಟ್ಟು ಹೋದ ಮೂರ್ನಾಲ್ಕು ಸಂಕಲನಗಳ ನಂತರದಲ್ಲಿ ಬಂದಿರುವ ಕೃತಿ ಇದು ಅಂತ ಹೇಳಿದರು. ಅಂದರೆ ಈ ಕೃತಿ ಎಷ್ಟು ಪ್ರಬುದ್ಧವಾಗಿದೆ ಅಂದರೆ, ಇದಕ್ಕೆ ಮುಂಚೆ ಮೂರ್ನಾಲ್ಕು ಸಂಕಲನಗಳು ಬಂದುಬಿಟ್ಟಿವೆ ಅಂತ ನಾವು ತಿಳ್ಕೋಬೇಕು ಅನ್ನೋವಷ್ಟು ಪ್ರಬುದ್ಧವಾಗಿದೆ ಅಂತ. ಎಲ್ರಿಗೂ ಇಂಥ ಪ್ರಶಂಸೆ ಸಿಗಲ್ಲ ಅಂತ ಅಷ್ಟೇನೇನೆ. ಇದು ಅವ್ರಿಗೆ ಸಿಕ್ಕಿರೋದಕ್ಕೆ ಹೊಟ್ಟೆ ಕಿಚ್ಚೇನಿಲ್ಲ ನಮಗೆ, ಖಂಡಿತ ಹೊಟ್ಟೆ ಕಿಚ್ಚಿಲ್ಲ. ಗತಿಸ್ಥಿತಿನೂ ಒಳ್ಳೆ ಕಾದಂಬರಿ, ರಾಮಾನುಜನ್ ಬಹಳ ಒಳ್ಳೆ ವಿದ್ವಾಂಸರು, ಒಳ್ಳೆ ಕವಿನೂ ಹೌದು. ಆದರೆ ಎಲ್ಲರಿಗೂ ಇದು ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಅದು ವಿಮರ್ಶೆಯ ರಾಜಕಾರಣ, ಎಲ್ರಿಗೂ ಸಾಧ್ಯ ಆಗಬೇಕು. ಹಾಗಂತೇಳಿ ಎಲ್ಲ ವಿಮರ್ಶಕರು ಹಾಗೇ ಇದ್ದಾರೆ ಅಂತ ಹೇಳಿದರೆ ಅದು ತಪ್ಪಾಗತ್ತೆ. ಆದರೆ ಒಂದು ವಿಮರ್ಶೆಯ ವಿಪರ್ಯಾಸಗಳು ನಮ್ಮ ಸಂದರ್ಭದಲ್ಲಿ ನಡೀತಾ ಇರುತ್ತವೆ. ಅಂತಹ ವಿಮರ್ಶೆಯ ವಿಪರ್ಯಾಸಗಳಿಗೆ ತುತ್ತಾದವರಲ್ಲಿ ಜಾಹ್ನವಿಯವರು ಒಬ್ಬರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ಜಾಹ್ನವಿ ಯಾಕೆ ಮುಖ್ಯ, ಈ ಪ್ರಶ್ನೆಯನ್ನು ಕೇಳ್ಕೋಬೇಕಾಗಿದೆ. ನೇಹಾ ಅವರು ಮಾತಾಡಿದರು, ದಯಾ ಅವರು ಮಾತಾಡಿದರು, ನಮ್ಮ ಗೆಳೆಯ ದ್ವಾರಕಾನಾಥ್ ಅವರು ಇವರ ವ್ಯಕ್ತಿತ್ವವನ್ನು ಕಟ್ಟಿಕೊಟ್ರು, ಸ್ವತಃ ಕತೆಗಾರ್ತಿ ಮಾತಾಡಿದ್ದಾರೆ. ಆದರೆ ಯಾಕೆ ಮುಖ್ಯ ಜಾಹ್ನವಿ? ಕತೆಗಾರ್ತಿಯಾಗಿ ಯಾಕೆ ಮುಖ್ಯ? Kannada ಸಾಹಿತ್ಯದಲ್ಲಿ ಆಕೆಯ ಸ್ಥಾನ ಏನು ಹಾಗಾದರೆ? ಈ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ಳೋದ್ರ ಮುಖಾಂತರವಾಗಿ ಏನೇನೆ ನಾನು ಬಹಳ ಪ್ರೀತಿಯಿಂದ ಮತ್ತು ಇಷ್ಟಪಟ್ಟು ಸಮಾರಂಭಕ್ಕೆ ಬಂದಿದ್ದೇನೆ ಅನ್ನೋದನ್ನು ನಾನು ಸಮರ್ಥಿಸ್ಕೊಳ್ಬೇಕಾಗಿದೆ. ಸೊ ಇಲ್ಲಿ ಒಂದು ದಲಿತ ಲೋಕ ಇದೆ, ಇನ್ನೊಂದು ಸ್ತ್ರೀ ಲೋಕ ಇದೆ ಇವರ ಕತೆಗಳಲ್ಲಿ. ದಲಿತ ಲೋಕದ ಬಗೆಗೆ ಈಗಾಗಲೇ ನೇಹಾ ಅವರು ಸಾಕಷ್ಟು ವಿವರವಾಗಿ ಮಾತಾಡಿದ್ದಾರೆ. ಇಲ್ಲಿರುವ ಸ್ತ್ರೀ ಲೋಕ ಇದೆಯಲ್ಲ, ಇಲ್ಲಿಯವರೆಗೆ ಮತ್ತು ವಿಶಿಷ್ಟವಾಗಿರುವ ಸ್ತ್ರೀ ಲೋಕವೊಂದನ್ನು ಇವರು ಕಟ್ಟಿಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ನೋಡಿದರೆ ನಮ್ಮ ಸ್ತ್ರೀ ಸಂವೇದನೆ ಎನ್ನುವ ಒಂದು ಪರಿಕಲ್ಪನೆ ಇರು ಇದೆಯಲ್ಲ, ಅದು ತೀರಾ ಹೊಸತೇನಲ್ಲ. ಪದ ವಸ್ತು, ಪರಿಕಲ್ಪನೆ ವಸ್ತು, ಅದರ ಸಂವೇದನೆ ಅನಾದಿ ಕಾಲದಿಂದಲೂ ಇದೆ. ಯಾವತ್ತರಿಂದ ಸಾಹಿತ್ಯ ಹುಟ್ಟುತ್ತೋ ನಮ್ಮಲ್ಲಿ, ನಮ್ಮ ಪುರಾಣ ಕಾವ್ಯಗಳಿಂದ ಹಿಡಿದು ಸ್ತ್ರೀ ಸಂವೇದನೆ ಅನ್ನೋದು ಇದ್ದೇ ಇದೆ. ಆದರೆ ಒಂದೇ ರೀತಿಯ ಸಂವೇದನೆ ಇಲ್ಲ. ಸ್ತ್ರೀವಾದ ಬೇರೆ, ಸ್ತ್ರೀ ಸಂವೇದನೆ ಬೇರೆ. ನನ್ನ ದೃಷ್ಟಿಯಲ್ಲಿ ಸ್ತ್ರೀವಾದ ಇದೆಯಲ್ಲ, ಅದು ಒಂದು ಬೌದ್ಧಿಕ ದ್ರವ್ಯವಾಗಿ ಬರುವಂಥದ್ದು. ಸ್ತ್ರೀ ಪರವಾದ ಒಂದು ಬೌದ್ಧಿಕ ದ್ರವ್ಯ ಅದು ಸ್ತ್ರೀವಾದ. ಆದರೆ ಸ್ತ್ರೀ ಸಂವೇದನೆ ಇದೆಯಲ್ಲ, ಅದು ಸ್ತ್ರೀಯರ ಅನುಭವ ದ್ರವ್ಯ ಅದು. ಒಬ್ಬ ಸಾವಿತ್ರಿ ಅನ್ನೋ ಪಾತ್ರ ಹುಟ್ಟೋದಕ್ಕೆ, ಸೀತೆ ಪಾತ್ರ ಹುಟ್ಟೋದಕ್ಕೆ, ಹರಿಶ್ಚಂದ್ರನ ಪತ್ನಿ ಚಂದ್ರಮತಿಯ ಪಾತ್ರ ಹುಟ್ಟೋದಕ್ಕೆ, ನಳನ ಪತ್ನಿ ದಮಯಂತಿಯ ಪಾತ್ರ ಹುಟ್ಟೋದಕ್ಕೆ ಅದರದೇ ಆದಂಥ ಕಾರಣಗಳಿರುತ್ತವೆ. ಆ ಕಾವ್ಯ ಹುಟ್ಟಿದ ಮತ್ತು ಆ ಕವಿ ಬದುಕ್ತಾ ಇದ್ದಂತಹ ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶ ಇದೆಯಲ್ಲ, ಅದು ಇಂಥ ಪಾತ್ರಗಳನ್ನು ಸೃಷ್ಟಿ ಮಾಡುತ್ತೆ. ಆದರೆ ಕೆಲವು ಕವಿಗಳೇನು ಮಾಡ್ತಾರೆ, ಆ ಕಾಲದೊಳಗಿದ್ದು ಕಾಲವನ್ನು ಮೀರ್ತಾರೆ. ಯಾರು ಕಾಲದೊಳಗಿದ್ದು ಕಾಲವನ್ನು ಮೀರುವುದಕ್ಕೆ ಸಾಧ್ಯ ಇರುತ್ತೋ ಅಂಥವರು ಅನೇಕ ಕಟ್ಟುಪಾಡುಗಳನ್ನು, ರೂಢಿಗತ ನೆಲೆಗಳನ್ನು ಉಲ್ಲಂಘಿಸುವುದರ ಮುಖಾಂತರವಾಗಿ ಹೊಸದೊಂದನ್ನು ಕಟ್ಕೊಡೋಕೆ ಸಾಧ್ಯ ಆಗಿರುತ್ತೆ. ಹಾಗ ಹಾಗಂತ ಹೇಳಿ ದಮಯಂತಿ ಪಾತ್ರ ಸರಿ ಇಲ್ಲ, ಅಥವಾ ಚಂದ್ರಮತಿ ಪಾತ್ರ ಸರಿ ಇಲ್ಲ, ಸಾವಿತ್ರಿ ಸರಿ ಇಲ್ಲ, ಸೀತೆ ಸರಿ ಇಲ್ಲ ಅಂತ ಹೇಳೋದಲ್ಲ, ಮತ್ತು ಆ ಕವಿಗಳನ್ನು ಕುರಿತಂತೆ ಟೀಕೆ ಮಾಡೋದು ಅಲ್ಲ. ಅದು ಅಂದಂದಿನ ಸಾಮಾಜಿಕ ಸಾಂಸ್ಕೃತಿಕ ಸನ್ನಿವೇಶವನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿರ್ತಕ್ಕಂಥ ಒಂದು ಸಂವೇದನೆ ಇದು. ಅವ್ರಿಗಷ್ಟೇ ಸಾಧ್ಯ ಆಗಿತ್ತು. ಪುರುಷ ಪ್ರಧಾನ ಸಮಾಜದ ಕಟ್ಟುಪಾಡುಗಳು ಮತ್ತು ಮಾರ್ಗಸೂಚಿಗಳಿಗೆ ಅನುಗುಣವಾಗಿ ಸ್ತ್ರೀ ನಡ್ಕೊಳ್ತಾ ಇದ್ದಾಗ ಹೇಗಿದ್ರು ಅವರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆದರೆ ಕಾಲ ಬದಲಾದಂತೆ ದ್ರೌಪದಿ ಅಂತ ಪಾತ್ರ ಹುಟ್ಟುತ್ತೆ, ಅಮೃತಮತಿ ಅಂತ ಪಾತ್ರ ಹುಟ್ಟುತ್ತೆ. ಯಶೋಧರ ಚರಿತೆಯಲ್ಲಿ ಬರುವ ಅಮೃತಮತಿ ಅನೇಕ ಉಲ್ಲಂಘನೆಗಳ ಪರ್ಯಾಯದ ಪ್ರತೀಕವಾದಂಥವ್ರು. ದ್ರೌಪದಿ ಅಂತ ಪಾತ್ರ ಏನು ಮಾಡುತ್ತೆ? ಕುಮಾರವ್ಯಾಸನಲ್ಲಿ ದ್ರೌಪದಿ ಬರೋದಕ್ಕೂ ಹಿಂದೆ ಇದ್ದ ದ್ರೌಪದಿಗೂ ವ್ಯತ್ಯಾಸ ಇರುತ್ತೆ. ಪತಿಗಳನ್ನು ಮಾರಿ ಧರ್ಮಸ್ಥಿತಿಯ ಕೊಂಡರು ಅಂತ ದ್ರೌಪದಿ ಕೇಳೋದಕ್ಕೆ ಸಾಧ್ಯ ಆಗುತ್ತೆ ಹದಿನೈದನೇ ಶತಮಾನದ ಒಳಗಡೆ. ಅದರ ಅರ್ಥ ದ್ರೌಪದಿ ಕೇಳಿದ್ಲು ಅಂತ ಅಲ್ಲ, ದ್ರೌಪದಿ ಕೇಳುವಂತಹ ಒಂದು ವಾತಾವರಣ ಸಹ ಆ ವೇಳೆಗಾಗಲೇ ಸೃಷ್ಟಿಯಾಗಿತ್ತು. ಯಾಕೆ ಅಂದರೆ ಅದಕ್ಕಿಂತ ಹಿಂದೆ ವಚನ ಚಳುವಳಿ ನಡೆದಿತ್ತು. ವಚನ ಚಳುವಳಿಯ ಅಕ್ಕಮಹಾದೇವಿ ಅಂತ ಚಾರಿತ್ರಿಕ ವ್ಯಕ್ತಿ ರಾಜಪ್ರಭುತ್ವವನ್ನೇ ಧಿಕ್ಕರಿಸಿದವಳು. ಚನ್ನಮಲ್ಲಿಕಾರ್ಜುನ ಎನ್ನುವ ಶಿವರೂಪಕದ ಜೊತೆಯಲ್ಲಿ ಆತ್ಮಸಂಘಾತವನ್ನು ನಡೆಸಿದಂತಹ ಒಂದು ವಿಶಿಷ್ಟವಾದಂತಹ ವ್ಯಕ್ತಿತ್ವ ಇದೆಯಲ್ಲ, ಅದು ಅಕ್ಕಮಹಾದೇವಿದು. ಹಾಗೆ ಸೂಳೆ ಸಂಕವೆ, ಕಾಳವ್ವೆ ಇಂಥವೆಲ್ಲ ಬರೋದಕ್ಕೆ ಯಾಕೆ ಸಾಧ್ಯ ಆಯಿತು? ಇವರೆಲ್ಲರ ಸ್ತ್ರೀ ಸಂವೇದನೆ ಒಂದೇ ರೀತಿಯಾದದ್ದಲ್ಲ ಇದು. ಹಾಗಾಗಿ ಸ್ತ್ರೀ ಸಂವೇದನೆಗೂ ಆಯಾ ಕಾಲದಲ್ಲಿರುವ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸನ್ನಿವೇಶಕ್ಕೂ ಅದನ್ನು ಬರಿತಾ ಇದ್ದಂತಹ ಕವಿ ಕಾಲದೊಳಗೆ ಮಾತ್ರವೇ ಸಿಕ್ಕಾಕೊಂಡಿದ್ದಾನ ಅಥವಾ ಕಾಲವನ್ನು ಮೀರಿದಾನ ಅನ್ನೋದಕ್ಕೂ ಪರಸ್ಪರ ಸಂಬಂಧ ಇದೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಇದರ ಮುಂದುವರಿಕೆ ಅಂತ ಹೇಳಲಾರೆ ನಾನು. ಅದಕ್ಕೆ ಇದಕ್ಕೆ ಭಿನ್ನವಾದ ಪರ್ಯಾಯ ರೂಪಕಗಳನ್ನು ಕಟ್ಟಿಕೊಟ್ಟಂಥವ್ರು ಜಾಹ್ನವಿಯವರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಎರಡು ಇದನ್ನು ಮಾತ್ರ ನಾನು ಇಲ್ಲಿ ಉದಾಹರಿಸಕ್ಕೆ ಇಷ್ಟಪಡ್ತೇನೆ. ಒಂದು ಹುಡುಕಾಟ ಅಂತ ಒಂದು ಕಥೆ ಇದೆ. ಯಾಕೆಂದರೆ ನಾನು ಏನು ಹೇಳಕ್ಕೆ ಹೋದರೂ ಈಗಾಗಲೇ ಇಬ್ಬರು ಸಾಕಷ್ಟು ವಿವರವಾಗಿ ಹೇಳಿಬಿಟ್ಟಿದ್ದಾರೆ ಅದನ್ನೆಲ್ಲವನ್ನು. ನಾನು ಮತ್ತೆ ಅವರು ಹೇಳಿದ್ದನ್ನೇ ಇವರು ಮುಂದುವರಿಸ್ತಾ ಇದ್ದಾರೆ. ಇವನು ಏನೂ ಓದ್ಕೊಂಬಂದಿಲ್ಲ ಈ ಅಧ್ಯಕ್ಷ ಅಂತಲೂ ನೀವು ತಪ್ಪು ತಿಳ್ಕೊಳ್ಳೋದು ಬೇಡ ನನ್ನ ಬಗ್ಗೆ. ಹಾಗಾಗಿ ಹೆಚ್ಚು ಹೇಳಿದೆ ನಾನು. ಒಂದು ಮಾತು ಬರುತ್ತೆ ಇಲ್ಲಿ, ಹುಡುಕಾಟ ಅನ್ನುವಂಥ ಒಂದು ಕಥೆಯ ಒಳಗಡೆ. ಕೆಲವು ಸಂಬಂಧಗಳೇ ಹಾಗೆ, ನೋಟಕ್ಕೆ ನಿಲುಕುವುದೇ ಬೇರೆ, ನಿಲುಕದ್ದು ಬೇರೆ, ಸಂಬಂಧಿಸಿದವರಿಗೆ ಮಾತ್ರ ಅರ್ಥವಾಗುವಂಥದ್ದು. ಇದು ಹುಡುಕಾಟ ಅನ್ನೋದ್ರಲ್ಲಿ ಬರುವಂಥದ್ದು ಇದು. ಅದೇ ರೀತಿಯಲ್ಲಿ ಇನ್ನೊಂದು ನೆರೆ ಹಾವಳಿ ಅಂತ ಹೇಳಿ ಬಹಳ ಚೆನ್ನಾಗಿದೆ. ನೆರೆಹಾವಳಿ ಅಂತ ಅನಿತಾ ಪಾತ್ರದ ಬಗ್ಗೆ ಇವರೆಲ್ಲ ಮಾತಾಡಿದರು. ನೆರೆ ಹಾವಳಿ ಬಗ್ಗೆ ಒಂದು ಪ್ರಬಂಧ ಬರೆಯಮ್ಮ ಅಂತ ಕೊಟ್ಟರೆ ಆ ಹುಡುಗಿ ಏನು ಉತ್ತರ ಕೊಡ್ತಾಳೆ ಅಂದರೆ, ನೆರೆ ಹಾವಳಿ ಅಂದರೆ ನೆರೆ ಹಾವಳಿ ಅಂದರೆ ನೆರೆಹೊರೆಯವರ ಹಾವಳಿ, ಅದು ಬಲಿಷ್ಠರ ಶ್ರೀಮಂತರ ಹಾವಳಿ, ಅದು ಹಸಿವಿನ ಹಾಸೆಗಳ ಹಾವಳಿ. ಈ ಎರಡು ಹೇ ನಾನು ಏನನ್ನು ಉಲ್ಲೇಖ ಮಾಡ್ತಿದ್ದೀನಿ, ಈ ಎರಡು ಜಾಹ್ನವಿಯವರ ಕಥೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಬೇಕಾಗಿರುವ ತಾತ್ವಿಕ ಭೂಮಿಕೆಯನ್ನು ನಿರ್ಮಾಣ ಮಾಡಿವೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಮೊದಲನೇದು, ಸಂಬಂಧಿಸಿದವರಿಗೆ ಮಾತ್ರ ಅರ್ಥವಾಗುವಂತಹದ್ದು. ಇಲ್ಲಿರುವ ಪಾತ್ರಗಳ ಅನೇಕರಿಗೆ ವಿಚಿತ್ರ ಅನ್ನಿಸ್ಬೋದು.
ಬಹಳ ಬೇರೆ ಬೇರೆ ರೀತಿ ಹೆಣ್ಮಕ್ಳು ವರ್ತಿಸ್ತಿದ್ದಾರೆ ಅಂತ ಅನ್ನಿಸ್ಬೋದು. ಇಂಥದ್ದೊಂದು ಕಥೆಗಳು ಬರೆಯೋಕ್ಕೆ ಸಾಧ್ಯವಾ ಅಂತ ಅನ್ನಿಸ್ಬೋದು. ಆದರೆ ಅದಕ್ಕೆ ಉತ್ತರ ಜಾಹ್ನವಿಯವರು ಸಂಬಂಧಿಸಿದವರಿಗೆ ಮಾತ್ರ ಅರ್ಥವಾಗುವಂಥದ್ದು ಅಂತಾರಲ್ಲ, ಅದನ್ನು ಅನುಭವಿಸುವ ಅನಿತಾಳಂಥ ಪಾತ್ರ ಇದ್ದಿರಬಹುದು, ಲೀಲಕ್ಕ ಅನ್ನುವಂಥ ಒಂದು ಪಾತ್ರ ಇದ್ದಿರಬಹುದು. ಅವರು ಅದನ್ನು ಅನುಭವಿಸ್ತಿರ್ತಾರಲ್ಲ, ಅವ್ರಿಗೆ ಅರ್ಥ ಆಗುತ್ತೆ ಅಂತ. ಅಂದರೆ ಅವರ ನೆಲೆಯಲ್ಲಿ ನಿಂತು ಇವರು ಪರ್ಯಾಯಗಳನ್ನು ರೂಪಿಸ್ತಾರೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನೆರೆ ಹಾವಳಿ ಅಂದರೆ ಅದು ಹಸಿದವರ ಹಸಿವಿನ ಆಸೆಗಳ ಹಾವಳಿ ಅನ್ನೋದು ಇದೆಯಲ್ಲ, ಅದು ಸಹ ಬಹಳ ಮುಖ್ಯವಾದದ್ದು. ಈ ಎರಡೂ ಹೇಳಿಕೆಗಳು ಜಾಹ್ನವಿಯವರ ಕಥೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂತಹ ಬಹಳ ಮುಖ್ಯವಾದ ಭೂಮಿಕೆಯನ್ನು ನೀಡುತ್ತವೆ ಅಂದ್ಕೊಂಡಿದ್ದೇನೆ. ಜೊತೆಗೆ ನಿಜವಾಗಿ ಇವರ ತಾತ್ವಿಕತೆ ಇದೆಯಲ್ಲ, ಲೈಂಗಿಕತೆ ಮತ್ತು ನೈತಿಕತೆಗಳ ನಡುವಿನ ಶೋಧ, ಅವುಗಳ ಮುಖಾಮುಖಿ, ಇದು ಈ ಕಥೆಗಳ ನಿಜವಾದ ಮೂಲ ತಾತ್ವಿಕತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮಗೆ ನೈತಿಕವಾದ ಅನೇಕ ವಿಚಾರಗಳಿವೆ ಹಿಂದಿನಿಂದ, ವಿಶೇಷವಾಗಿ ಲೈಂಗಿಕತೆಯ ವಿಚಾರಕ್ಕೆ ಬಂದಿರುವಂಥ ರೂಢಿಗತವಾಗಿರ್ತಕ್ಕಂಥ ಅನೇಕ ತಿಳುವಳಿಕೆಗಳಿವೆ. ಆದರೆ ಇವರ ಕಥೆಗಳು ಲೈಂಗಿಕತೆ ಮತ್ತು ತಾತ್ವಿಕತೆಗಳ ಸಂಬಂಧಾಂತರಗಳನ್ನು ಶೋಧ ಮಾಡುತ್ತವೆ ಅಷ್ಟೇ ಅಲ್ಲ, ಇಲ್ಲಿ ಬರುವ ಪ್ರೀತಿ ಒಂದು ರೀತಿ ಪಲ್ಲಟ ಪ್ರೀತಿ ನನ್ನ ದೃಷ್ಟಿಯಲ್ಲಿ. ಅಂದರೆ ಹಿಂದಿನಿಂದ ಬಂದಂತಹ ಪ್ರೀತಿಯ ಕಲ್ಪನೆಗಳನ್ನೇ ಪಲ್ಲಟಗೊಳಿಸುವಂತಹ ಪಲ್ಲಟ ಪ್ರೀತಿ ಇಲ್ಲಿರೋದನ್ನು ನಾವು ನೋಡ್ತಿದ್ದೇವೆ. ಈ ರೀತಿ ಒಂದು ನೈತಿಕತೆ ಅನ್ನೋದಕ್ಕೆ ಹೊಸ ಅರ್ಥ ಕೊಡೋದು, ಪರ್ಯಾಯವಾದಂಥ ಪರಿಕಲ್ಪನೆಯಾಗಿ ಬಳಸೋದು, ಇದು ಇವರ ಕಥೆಯಲ್ಲಿ ಕಾಣಿಸುತ್ತಲ್ಲ, ಇದು ಬಹಳ ದಿಟ್ಟವಾದಂಥ ಒಂದು ನಿಲುವು. ಇಲ್ಲಿವರೆಗೆ Kannada ಕಥಾ ಸಾಹಿತ್ಯದಲ್ಲಿ ಬಂದಿರತಕ್ಕಂತಹ ಸ್ತ್ರೀಲೋಕ ಇದೆಯಲ್ಲ, ಅದಕ್ಕೆ ಭಿನ್ನವಾದ ಮತ್ತು ಇಲ್ಲಿ ಬರುವಂಥ ಬಹಳಷ್ಟು ಸ್ತ್ರೀ ಪಾತ್ರಗಳೆಲ್ಲ ದಿಟ್ಟ ದನಿಯಾಗಿರುತ್ತವೆ. ಈ ಪಾತ್ರಗಳಲ್ಲಿ ಅಮೃತಮತಿಯರಿದ್ದಾರೆ ಅಮೃತಮತಿಯರಿದ್ದಾರೆ, ದ್ರೌಪದಿ ಇದ್ದಾರೆ, ಸಂಕವೇ ಇದ್ದಾರೆ, ಕಾಳವೇ ಇದ್ದಾರೆ. ಇವರೆಲ್ಲರೂ ಆಧುನಿಕವಾಗಿ ಇದರಲ್ಲಿ ರೂಪ ತಳೆಯೋದನ್ನ ನಾವು ನೋಡ್ತಾ ಇರ್ತೇವೆ. ನನಗೆ ಇವರು ಬಳಸಿದ ಭಾಷೆ ಚಿತ್ರದುರ್ಗದ ಕಡೆದು, ನಾನು ತುಮಕೂರು ಜಿಲ್ಲೆಯನು, ಹಾಗಾಗಿ ಭಾಷೆ ಸಹ ಪರಸ್ಪರ ಚೆನ್ನಾಗಿ ಅರ್ಥ ಆಗುವಂಥ ಭಾಷೆ. ಈ ಪ್ರಾ ಭಾಷೆಯಲ್ಲಿರುವ ಪ್ರಾದೇಶಿಕತೆ ಇರ್ಬೋದು, ಚಿಂತನೆಯಲ್ಲಿರುವ ಆಧುನಿಕತೆ ಇರಬಹುದು, ನಿರೂಪಣೆಯಲ್ಲಿರುವ ಸಹಜತೆ, ಈ ಮೂರೂ ಸೇರಿದ ಕಥೆಗಳು ಜಾಹ್ನವಿಯವರ ಕಥೆಗಳು. ಆ ಭಾಷೆಯ ಪ್ರಾದೇಶಿಕತೆ ಇದೆಯಲ್ಲ, ಅದು ಬಹಳ ಸೊಗಸಾಗಿ ಬರುತ್ತೆ. ಜೊತೆಗೆ ನವ್ಯ ಸಂದರ್ಭದಲ್ಲಿ ಬಂದಂತಹ ಕಥೆಗಳ ಸಾಂಕೇತಿಕತೆಯಾಗಲಿ ಅಥವಾ ನವೋದಯ ಸಂದರ್ಭದಲ್ಲಿ ಬಂದಂತಹ ವರ್ಣನಾತ್ಮಕ ವಿಧಾನವಾಗಲಿ, ಅದೇನೂ ಹೇಳದೆ ಜನಪ್ರಿಯ ಕಾದಂಬರಿಗಳ ಶೈಲಿಯನ್ನೂ ಒಳಗೊಂಡಂತೆ ಅತ್ಯಂತ ಗಂಭೀರವಾದ ತಾತ್ವಿಕ ಚೌಕಟ್ಟೊಂದನ್ನು ಕಟ್ಟಿಕೊಡುವ ಕಥೆಗಳನ್ನು ಕೊಟ್ಟಿದ್ದಾರಲ್ಲ, ಹಾಗಾಗಿ ಕಥಾ ವಿನ್ಯಾಸದಲ್ಲೂ ಒಂದು ರೀತಿ ಹೊಸತಿದೆ. ಕಥಾ ವಸ್ತುವಿನಲ್ಲಂತೂ ದಿಟ್ಟತನದ ಸ್ತ್ರೀ ಪಾತ್ರಗಳ ಮುಖಾಂತರವಾಗಿ ಹೊಸದೊಂದು ಲೋಕವನ್ನು ಇವರು ಸೃಷ್ಟಿ ಮಾಡಿದ್ದಾರೆ. ಇಲ್ಲಿವರೆಗೆ ಬರೆದ ಆಧುನಿಕ Kannada ಕಥೆಯ ಗಾರ್ತಿಯರಿಗಿಂತ ಭಿನ್ನವಾಗಿ ನಿಂತ್ಕೋತಾರೆ ಇವರು. ಇವರ ಪ್ರಾದೇಶಿಕತೆ ಇರ್ಬೋದು, ಆಧುನಿಕತೆ ಇರ್ಬೋದು, ಜೊತೆಗೆ ನಿರೂಪ್ ನಿರೂಪಣೆ ಸಹಜತೆ ಇರ್ಬೋದು, ಇದನ್ನೆಲ್ಲ ಮೀರಿ ಎರಡು ಕತೆಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ವಿಮುಖ ಬಗ್ಗೆ ಮಾತಾಡಿದ್ದಾರೆ, ವ್ಯಭಿಚಾರ ಕತೆ ಬಗ್ಗೆ ಮಾತಾಡಿದ್ದಾರೆ. ಆ ವ್ಯಭಿಚಾರ ಕತೆ ವಿವಾಹೇತರ ಸಂಬಂಧವನ್ನು ಇಟ್ಕೊಂಡಿರುವಂಥ ಒಬ್ಬ ಲೀಲಕ್ಕ ಅಂತ ಒಂದು ಹೆಣ್ಮಕ್ಳ ಕತೆ. ಕಡೆಗೆ ಅದು ಮುಕ್ತಾಯ ಆಗೋದು ಹೇಗೆ? ಲೀಲಕ್ಕ you are great ಅಂತಾಳಲ್ಲ ಇರುವಂಥ ಒಬ್ಬ ಹೆಣ್ಣುಮಗಳು. ಇದನ್ನು ನೋಡಿದಾಗ ದಿಗ್ಭ್ರಾಂತಿ ಆಗ್ಬಿಡ್ಬೋದು ಅನೇಕರಿಗೆ. ಜಾಹ್ನವಿ ಅವರು ಈ ಥರದ ಕತೆಗಳನ್ನು ಬರೆದಾಗ ಕತೆಗಳ ಬಗ್ಗೆ ಅಷ್ಟೇ ಅಲ್ಲ, ಕತೆಗಾರ್ತಿಯ ಬಗೆಗೂ ಅನೇಕ ಪ್ರಶ್ನೆಗಳು ಹುಟ್ಟುಬಿಡ್ಬೋದೇನೋ. ನಮ್ಮ ಸಮಾಜ ಆ ಥರದ್ದಿದೆ. ಒಂದು ಸಂದರ್ಭ ನನಗೆ ನೆನಪಿಗೆ ಬರುತ್ತೆ. ಗಿರಡ್ಡಿ ಗೋವಿಂದರಾಜ ಅಂತ ನೀವು ಕೇಳಿರ್ತೀರಿ, ವಿಮರ್ಶಕರು ಹೌದು ಅವರು. ಅಪರೂಪಕ್ಕೆ ಒಂದು ಕಥಾ ಸಂಕಲನ ತಂದಿದ್ರು, ಆ ಮುಖ ಈ ಮುಖ ಅಂತ ಹೇಳಿ. ಅದು ಎಪ್ಪತ್ತರ ದಶಕದ ಕಾಲದಲ್ಲಿ. ಅದರಲ್ಲಿ ಒಂದು ಕಥೆಯ ಒಳಗಡೆ ಇಳಕಲ್ ಸೀರೆ ಉಟ್ಕೊಂಡಿರುವಂಥ ಹುಡುಗಿಯ ಪಾತ್ರ ಬರುತ್ತೆ. ಆ ಕಥೆಯ ನಾಯಕ ನಾನು ನಾನು ಅಂತ ಹೇಳ್ಕೊಂಡು ಹೋಗ್ತಾನೆ ಆ ಕಥೆಯನ್ನ. ಆಗ ಅವರೇ ಬರ್ಕೋತಾರೆ ಗಿರಡ್ಡಿ ಗೋವಿಂದರಾಜ ಅವರು, ನಮ್ಮ ಕಾಲೇಜಿನಲ್ಲಿ ಇಳಕಲ್ ಸೀರೆ ಹುಡುಗಿ ಯಾ ಹುಟ್ಟಿರೋ ಹುಡುಗಿ ಯಾರಿರ್ಬೋದು ಅಂತ ಹುಡ್ಕಕ್ ತೊಡಗಿದ್ರು ಅಂತ. ಯಾರು ಅಂದ್ರೆ ಇದ್ರೆ ಮೇಷ್ಟ್ರುಗಳೆಲ್ಲ ಹುಡುಕ್ತಿದ್ರಂತೆ. ಅಂದ್ರೆ ಅದೊಂದು ಕತೆ ಅಂತಲೂ ಭಾವಿಸ್ಕೊಳ್ಳದೆ, ಮೈಕ್ ಸಹ ಆಗಾಗ್ಗೆ ಎಚ್ಚರಿಕೆ ಕೊಡ್ತಿರುತ್ತೆ ನಿಲ್ಸು ಅಂತ. ಆ ಕತೆ ಅಂತ ಭಾವಿಸ್ದೆ, ಅಲ್ಲಿರೋದೊಂದು ಪಾತ್ರ ಅಂತ ಭಾವಿಸ್ದೆ. ಆ ಕತೆ ಬಿಡಿ, ಅದು ಬೇರೆ ರೀತಿ ಕತೆ. ಆದರೆ ಇಷ್ಟು ದಿಟ್ಟವಾಗಿ ಬರೆಯುವಂಥ ಒಬ್ಬ ಕತೆಗಾರ್ತಿ ಇದ್ದಾರಲ್ಲ ಜಾಹ್ನವಿ ಅವರು, ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಬರೀ ದಿಟ್ಟವಾಗಲ್ಲ, ಅಲ್ಲಿ ಅಲ್ಲಿ ಏನೋ ಒಂದು ರೀತಿಯ ತಾತ್ವಿಕತೆ ಇದೆ, ಆಮೇಲೆ ಒಂದು ಅಂತಃಕರಣ ಇರುತ್ತೆ, ಒಂದು ಅನಿವಾರ್ಯತೆ, ಅದನ್ನು ಅನುಭವಿಸುವವರಿಗೆ ಮಾತ್ರ ಅರ್ಥವಾಗುವಂಥದ್ದು ಅಂತ ಹುಡುಕಾಟ ಕಥೆಯಲ್ಲಿ ಏನು ಬರುತ್ತೋ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಆಕೆ ಯಾಕೆ ಆಗ ನಡ್ಕೊಂಡ್ಲು ಅಂಥದ್ದೊಂದು ಅನಿವಾರ್ಯತೆ ಏನಿತ್ತು, ಇದು ಇದೆಯಲ್ಲ, ಈ ಅನಿವಾರ್ಯತೆಯೊಂದನ್ನು ಬಹಳ ಸಹಜ ಎನ್ನುವ ರೀತಿಯಲ್ಲಿ ನಾವು ಅದಕ್ಕೆ ವಿರುದ್ಧವಾಗಿ ಎಲ್ಲೋ ಹೇಳೋದು ಸಾಧ್ಯವೇ ಆಗದೇ ಇರುವಂತಹ ರೀತಿಯಲ್ಲಿ ನಿರೂಪಿಸುವ ಕ್ರಮ ಇದೆಯಲ್ಲ, ಅದು ಬಹಳ ವಿಶೇಷವಾದ್ದು. ನನಗೆ ಇನ್ನೊಂದು ಕಳ್ಳುಬಳ್ಳಿ ಅನ್ನೋದು ಈಗಾಗಲೇ ಸಾಕಷ್ಟು ಪ್ರಸ್ತಾಪ ಮಾಡಿದ್ದಾರೆ. ಜಾತಿ ಮೀರಿದ ವರ್ಗ ತಾರತಮ್ಯವನ್ನು ಹೇಳುವ ಕಾದಂಬರಿ, ದಲಿತ ಲೋಕದ ಕಾದಂಬರಿ ಆದರೂ ಸಹ ಬದಲಾಗ್ತಾ ಇರುವಂಥ ನಮ್ಮ ಸಾಮಾಜಿಕ ಆರ್ಥಿಕ ಸನ್ನಿವೇಶವನ್ನು ಹಿಡಿಯುತ್ತಲ್ಲ, ಈ ದಿಕ್ಕಿನ ಒಳಗಡೆ ಇನ್ನೊಂದು ಬೆಳವಣಿಗೆ ಆಗುತ್ತೆ ಅಲ್ಲಿ. ಕೊನೆಯದಾಗಿ ನಾನು ಉದಾಹರಿಸಬೇಕು ಅಂತಿರುವಂಥ ಒಂದು ಕತೆ ತಾಯ್ತನ ಅಂತಕ್ಕಂಥದ್ದು. ತಾಯ್ತನ ಅನ್ನುವಂಥ ಕತೆ ನನಗೆ ಯಾಕೆ ವಿಶಿಷ್ಟವಾದ್ದು ಅಂದರೆ, ಅಲ್ಲಿ ಜಾಹ್ನವಿ ಅವರು ಇನ್ನೊಂದು ಮಜಲಿಗೆ ಇನ್ನೊಂದು ಎತ್ತರಕ್ಕೆ ಹೋಗ್ತಾರೆ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಮುಖಾಂತರವಾಗಿ ತಾಯ್ತನ ಅನ್ನೋದ್ರಲ್ಲಿ ಬರುವಂಥ ಒಂದು ಪಾತ್ರ ಪೃಥ್ವಿ ಅಂತ. ತಂದೆ ಇರ್ತಾನಲ್ಲ, ತಾಯಿಗೆ ಸಾಕಷ್ಟು ತೊಂದರೆ ಕೊಟ್ಟಿರ್ತಾನೆ. ನೋಡಿ, ಅವನಿಗೆ ಆಪ್ರೇಷನ್ ಆಗಬೇಕಾಗಿರುತ್ತೆ. ಅವನ್ನ ಈ ಡಾಕ್ಟ್ರ ಕಾಲು ಚೆನ್ನಾಗಿ ಕೊಚ್ಚಬಾರ್ದ ಕೊಚ್ಚಬಾರ್ದ ಅಂತ ಯೋಚಿಸುತ್ತೆ ಈ ಪಾತ್ರ. ನಾವೇನಂತ ಎಷ್ಟು ಅಮಾನವೀಯನಪ್ಪ, ಇಂಥ ಮಗಳಿರಕ್ಕೆ ಸಾಧ್ಯವೇನಪ್ಪ ಅಂತ ಯೋಚನೆ ಮಾಡ್ತೀವಿ. ಆದರೆ ಹಾಗಂದಾಗಲೂ ಸಹ ಆಕೆಯ ನೋವು, ಆಕೆಯ ಸಂಕಟ ಇದೆಯಲ್ಲ, ಅದು ಬಹಳ ಮುಖ್ಯ ಎನ್ನುವಷ್ಟರ ಮಟ್ಟಿಗೆ ನಿರೂಪಿಸ್ತಾ ಹೋಗ್ತಾರೆ. ಕಡೆಗೆ ಒಂದು ಮಗು ಇರುತ್ತೆ ಆಕೆಗೆ. ಆ ಕೊನೆಯ ಭಾಗ ಇದೆಯಲ್ಲ, ಕೊನೆಯ ಭಾಗದಲ್ಲಿ ಹೀಗಾಗುತ್ತೆ. ತಾನು ಕೂತು ಯೋಚನೆ ಮಾಡ್ತಿರ್ತಾಳೆ ಆಕೆ, ಈ ಮಗು ಬೆಳೆದ್ಬಿಟ್ಟು ದೊಡ್ಡವನಾಗ್ಬಿಟ್ರೆ ಚೇಚೆ, ಈ ವಾತ್ಸಲ್ಯ, ಆ ಮಮತೆ, ಆ ಮಗುತನ ಎಲ್ಲ ಹೊರಟೋಗ್ಬಿಡುತ್ತಲ್ಲ ಅಂತ ಯೋಚಿಸ್ತಾಳಲ್ಲ. ಒಬ್ಬ ತಾಯಿಯಾಗ ಅದನ್ನು ಯೋಚಿಸ್ತಾಳೆ. ತನ್ನ ಮಗ ಬೆಳೆದು ದೊಡ್ಡವನಾಗದೆ ಹೀಗೇ ಚಿಕ್ಕವನಾಗಿ ಮಗುತನದಲ್ಲಿ ಇರಲಿ ಅಂತ ಭಾವಿಸುವಾಗ ಎರಡು ಅಂಶಗಳು ಮುಖ್ಯ ಆಗುತ್ತೆ. ಇಲ್ಲಿ ಜಾಹ್ನವಿ ಇನ್ನೊಂದು ಆಯಾಮಕ್ಕೆ, ಇನ್ನೊಂದು ಎತ್ತರಕ್ಕೆ ಜಿಗಿತಾರೆ ಅಂತ ಅನಿಸ್ತಕ್ಕಂಥದ್ದು. ಒಂದು ತಾಯ್ತನ, ಇನ್ನೊಂದು ಮಗುತನ. ಇವೆರಡೂ ಈ ಸಮಾಜಕ್ಕೆ ಬಹಳ ಮುಖ್ಯ. ತಾಯ್ತನವನ್ನು ಕಳೆದುಕೊಳ್ತಿರೋ ಸಮಾಜದಲ್ಲಿ ನಾವು ಇದ್ದೇವೆ. ಮಗುತನವನ್ನು ಕಳ್ಕೊಳ್ತಿರುವಂಥ ಬೌದ್ಧಿಕ ವಲಯದ ಒಳಗಡೆ ನಾವಿದ್ದೇವೆ. ನಮ್ಮ ಮನಸ್ಸಿಗೆ ತಾಯ್ತನ ಬೇಕು, ಮೆದುಳಿಗೆ ಮಗುತನ ಬೇಕು. ವಾಸ್ತವವಾಗಿ ಮೆದುಳಿಗೆ ಮಗುತನ ಬೇಕು ಅನ್ನೋದು ಏನು? ಒಂದು ಮಗುತನ ಇದ್ದರೆ ಬೌದ್ಧಿಕ ವಲಯಕ್ಕೆ ಒಂದು ಕುತೂಹಲ ಇರುತ್ತೆ, ಆಸಕ್ತಿ ಇರುತ್ತೆ, ಮುಗ್ಧತೆ ಇರುತ್ತೆ, ತಿಳ್ಕೋಬೇಕು ತಿಳ್ಕೋಬೇಕು ಅಂತ ಇರುತ್ತೆ. ಇಲ್ದಿದ್ರೆ ನಾವೆಲ್ಲ ಏನು ಮಾಡ್ತೇವೆ ಅಂದರೆ, ಬುದ್ಧಿಜೀವಿಗಳು ಎನ್ನುವ ಹಣೆಪಟ್ಟಿಯನ್ನು ಅಂಟಿಸ್ಕೊಂಡು ಅಥವಾ ಬುದ್ಧಿಜೀವಿಗಳು ಎನ್ನುವ ಒಂದು ಕಿರೀಟ, ಭ್ರಮಾತ್ಮಕ ಕಿರೀಟವನ್ನು ಇಟ್ಕೊಂಡು ನಾವು ಅಂತಿಮ ಸತ್ಯದ ಹರಿಕಾರರು ಎನ್ನುವ ಭ್ರಮೆಯಲ್ಲಿ ಬದುಕ್ತಕ್ಕಂಥವರು ಅನೇಕರಿರ್ತಾರೆ. ಹಾಗಾಗೇನೆ ಬೌದ್ಧಿಕ ವಲಯಕ್ಕೊಂದು ಮಗುತನ ಬೇಕಾಗಿರುತ್ತೆ. ಅಂದರೆ ಮೆದುಳಿಗೆ ಮಗುತನ ಬೇಕು, ಆದರೆ ಮನಸ್ಸಿಗೆ ತಾಯ್ತನ ಬೇಕು. ಆ ತಾಯ್ತನ ಯಾಕೆ ಬೇಕು? ತಾಯ್ತನ ಅನ್ನೋದು ಮಕ್ಕಳು ಗಂಡೋ ಹೆಣ್ಣೋ ಅಂತ ನೋಡೋದಿಲ್ಲ, ಹಿರಿಯ ಕಿರಿಯ ಅಂತ ನೋಡೋದಿಲ್ಲ, ಮೇಲು ಕೀಳು ಅಂತ ನೋಡೋದಿಲ್ಲ, ತನ್ನ ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣಿಸುತ್ತೆ. ಹಾಗಾಗಿ ತಾಯ್ತನ ಅನ್ನೋದು ಕಥೆ ಇದೆಯಲ್ಲ, ಅದು ಕೇವಲ ಒಂದು ಕಥೆ ಆಗೋದಿಲ್ಲ ನನಗೆ. ಆ ತಾಯ್ತನ ಸಮಾಜಕ್ಕೆ ಬೇಕು, ಈ ದೇಶಕ್ಕೂ ಬೇಕು, ಸಾಹಿತ್ಯಕ್ಕೂ ಬೇಕು. ಆಗ ನಮ್ಮ ಸಮಾಜ ಸಮಾಜದ ತಾತ್ವಿಕತೆ ವಿಸ್ತಾರ ಆಗುತ್ತೆ, ಸಮ ಸಮಾಜದ ಕನಸಿದೆಯಲ್ಲ ಅದನ್ನು ಜೀವಂತವಾಗಿರುತ್ತೆ. ಹಾಗಾಗಿ ತಾಯ್ತನ ಎನ್ನುವ ಒಂದು ಕಥೆಯ ಮುಖಾಂತರವಾಗಿ ನನ್ನಿಂದ ಇಷ್ಟೆಲ್ಲ ಮಾತುಗಳನ್ನು ಆಡಿಸಿದ್ರಲ್ಲ ಜಾಹ್ನವಿಯವರೇ, ನಿಮಗೆ ನನ್ನ ನಮಸ್ಕಾರ. ಕೇಳಿದ ನಿಮಗೆಲ್ಲ ನಮಸ್ಕಾರ.